ಉತ್ತರ ಭಾರತದ ಅತ್ಯಂತ ಜನಪ್ರಿಯ ಗುಡ್ಡಗಾಡು ಹಳ್ಳಿಗಳಲ್ಲಿ ಒಂದಾಗಿದೆ ಮತ್ತು ಬ್ರಿಟಿಷ್ ಭಾರತದ ಹಳೆಯ ಬೇಸಿಗೆಯ ರಾಜಧಾನಿ ಕೂಡ ಹೌದು. ಶಿಮ್ಲಾವನ್ನು ಸಾಮಾನ್ಯವಾಗಿ ಗಿರಿಧಾಮಗಳ ರಾಣಿ ಎಂದು ಕರೆಯಲಾಗುತ್ತದೆ. ಇದು ಸಮುದ್ರ ಮಟ್ಟದಿಂದ ಪ್ರಭಾವಶಾಲಿ 2,202 ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಹಿಮಾಚಲ್ ಪ್ರದೇಶದ ಬೇಸಿಗೆ ರಾಜಧಾನಿ ಶಿಮ್ಲಾ ದೇಶದ ಸ್ವಾತಂತ್ರ್ಯದ ನಂತರ ಪಂಜಾಬಿನ ಪ್ರಾಂತೀಯ ರಾಜಧಾನಿಯಾಗಿತ್ತು. ಶಿಮ್ಲಾ ಒಂದು ಪಾರಂಪರಿಕ ನಗರವಾಗಿದೆ ಮತ್ತು ಬೇಸಿಗೆಯನ್ನು ಕಳೆಯಲು ಒಂದು ಉತ್ತಮವಾದ ತಾಣವಾಗಿದೆ ಎಂದು ಹೇಳಬಹುದು. ಈ ಸ್ಥಳದ ತಂಪಾದ ವಾತಾವರಣದಿಂದಾಗಿ ಬಿಸಿ ಮತ್ತು ಆರ್ದ್ರ ಪ್ರದೇಶಗಳಿಂದ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಶಿಮ್ಲಾಕ್ಕೆ ಹೋದಾಗ ಪ್ರಮುಖವಾಗಿ ಈ ಸ್ಥಳಗಳಿಗೆ ಭೇಟಿ ನೀಡುವುದನ್ನು ಮರೆಯಬೇಡಿ. ಮೊದಲನೇದಾಗಿ ಮಾಲ್ ರೋಡ್. ಶಿಮ್ಲಾದ ಅತ್ಯಂತ ಜನನಿಬಿಡ ಮತ್ತು ಹೆಚ್ಚು ವಾಣಿಜ್ಯ ಪ್ರದೇಶಗಳಲ್ಲಿ ಒಂದಾಗಿದೆ. ಈ ರೋಡಿನಲ್ಲಿ ರೆಸ್ಟೋರೆಂಟ್ಗಳು, ಕ್ಲಬ್ಗಳು, ಬ್ಯಾಂಕ್ಗಳು, ಅಂಗಡಿಗಳು, ಅಂಚೆ ಕಚೇರಿಗಳು ಮತ್ತು ಪ್ರವಾಸಿ ಕಚೇರಿಗಳು, ಮಳಿಗೆಗಳು, ಪುಸ್ತಕಗಳು ಮತ್ತು ಆಭರಣಗಳ ಅಂಗಡಿಗಳನ್ನು ಗಮನಿಸಬಹುದಾಗಿದೆ. ಇಲ್ಲಿ ಉಣ್ಣೆಯ ಬಟ್ಟೆಯ ಮಳಿಗೆಗಳು ವಿಶೇಷವಾಗಿರುತ್ತದೆ. ಇಲ್ಲಿನ ಸಮೀಪದ ಆಕರ್ಷಣೀಯ ಸ್ಥಳವೆಂದರೆ Scandal Point, Gaiety Theatre, Town Hall, Kalibari ದೇವಸ್ಥಾನ, ಮಾಲ್ ರಸ್ತೆಯಲ್ಲಿರುವ ಕೆಫೆಗಳು, ಶಿಮ್ಲಾ ಮಾಲ್ ರಸ್ತೆಯಲ್ಲಿ ಶಾಪಿಂಗ್ ಹೀಗೆ ಮುಂತಾದವು. ಇಲ್ಲಿ ಆರಾಮದಾಯಕ ಸಂಜೆಯನ್ನು ಕಳೆಯಬಹುದಾಗಿದೆ. ಇನ್ನು ಕುಫ್ರಿ. ಕುಫ್ರಿಯ ಪ್ರಮುಖ ಪ್ರವಾಸಿ ಭಾಗವು ಸಮುದ್ರ ಮಟ್ಟದಿಂದ 2,720 ಮೀಟರ್ ಎತ್ತರದಲ್ಲಿರುವ ಮಹಾಶು ಶಿಖರದಲ್ಲಿದೆ ಮತ್ತು ಪ್ರಯಾಣಿಕರು ಕುಫ್ರಿಯನ್ನು ತಲುಪಲು ಪಾದಯಾತ್ರೆಯನ್ನು ಮಾಡಬೇಕು ಅಥವಾ ಕುದುರೆ ಸವಾರಿಯನ್ನು ತೆಗೆದುಕೊಳ್ಳಬೇಕಾಗಿದೆ. ಇಲ್ಲಿನ ಪ್ರಮುಖ ಆಕರ್ಷಣೆ ಎಂದರೆ ಕುಫ್ರಿಯಲ್ಲಿ ಕುದುರೆ ಸವಾರಿ, skiing, Himalayan nature park, yak ride, ಫಾಗುವಿನಲ್ಲಿ trekking ಇತ್ಯಾದಿಗಳು. The ridge. Ridge ಕೆಲವು ವಿಶೇಷ ಕಲಾಕೃತಿಗಳನ್ನು ಮಾರಾಟ ಮಾಡುವ ಅಂಗಡಿಗಳಿಂದ ಹಿಡಿದು ಹಿಮದಿಂದ ಆವೃತವಾದ ಪರ್ವತ ಶ್ರೇಣಿಗಳ ಅದ್ಭುತ ದೃಶ್ಯವನ್ನು ನೋಡಬಹುದಾಗಿದೆ. ಇಲ್ಲಿನ ಪ್ರಮುಖ ಜಖು ದೇವಸ್ಥಾನ. ಶಿಮ್ಲಾದ ಅತಿ ಎತ್ತರದ ಪ್ರವಾಸ ಪ್ರದೇಶವಾದ ಶಿವಾಲಿಕ್ ಬೆಟ್ಟಗಳ ಶ್ರೇಣಿಗಳ ಹಚ್ಚ ಹಸಿರಿನ ಹಿನ್ನೆಲೆಯಲ್ಲಿ ನೆಲೆಗೊಂಡಿರುವ ಜಖು ದೇವಾಲಯವು ಹಿಂದೂ ದೇವರಾದ ಹನುಮಾನ್ಗೆ ಸಮರ್ಪಿತವಾದ ಪುರಾತನವಾದ ತಾಣವಾಗಿದೆ. ಜಖು ದೇವಾಲಯವು ವಿಶ್ವದ ಅತಿದೊಡ್ಡ ಹನುಮಾನ್ ಪ್ರತಿಮೆಯನ್ನು ಹೊಂದಿದೆ. ಇಲ್ಲಿನ ಪ್ರಮುಖ ಆಕರ್ಷಣೆ ಅಂತ ಹೇಳಿದರೆ ಜಖು ರೋಪ್ವೇ ಮತ್ತು ದಸರಾ ಆಕರ್ಷಣೆಗಳು. ಇನ್ನು ಹಸಿರು ಕಣಿವೆ. ಗ್ರೀನ್ ವ್ಯಾಲಿಯು ಶಿಮ್ಲಾದಿಂದ ಕುಫ್ರಿಗೆ ಹೋಗುವ ಮಾರ್ಗದಲ್ಲಿ ಬೀಳುವ ಸುಂದರವಾದ ಮತ್ತು ಉಸಿರುಗಟ್ಟುವ ಪರ್ವತ ಶ್ರೇಣಿಯಾಗಿದೆ. ಇಲ್ಲಿ ಹಸಿರು ಕಣಿವೆಯು ದಟ್ಟವಾದ ಪೈನ್ ಮತ್ತು ದೇವದಾರು ಕಾಡುಗಳಿಂದ ಆವೃತವಾದ ಎಲ್ಲ ಕಡೆಗಳಲ್ಲಿ ಹಸಿರು ಗುಡ್ಡಗಳಿಂದ ಸುತ್ತುವರಿದಿದೆ.
ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Kannada Travel ವಾಹಿನಿಯ ಚಂದಾದಾರರಾಗಿ.